ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನೋಡ್ರಿ, ಸಂಕ್ರಮಣ ಹಬ್ಬಕ್ಕೆ ಏನೇ ವಿಶೇಷ ಅಡುಗೆ ಮಾಡಿದ್ವಿ ಅನ್ನೋದನ್ನು ತೋರಿಸ್ತೀನಿ ಇವತ್ತು. ಅದರೊಳಗೆ ಸ್ಪೆಷಲ್ಲಾಗಿ ನಾನು ಮಾಡಿದ್ದು ಶೇಂಗಾ ಹೋಳಿಗೆ ಮತ್ತು ಕ್ಯಾಬೇಜ್ ಪಕೋಡ. ಇದನ್ನೆಲ್ಲ ಯಾವ ರೀತಿ ಮಾಡಿದ್ವಿ ಅಂಥೇಳಿ ಇವತ್ತು ವಿಡಿಯೋದಾಗ ತೋರಿಸ್ತೀನಿ ನೋಡ್ರಿ. ಹಬ್ಬಕ್ಕೆ ಇಷ್ಟೆಲ್ಲ ಅಡುಗೆಗಳು ಮಾಡಿದ್ದೆ. ನೀವು ಕೂಡ ಸ್ಪೆಷಲಾಗಿ ಅಡುಗೆ ಮಾಡಿರ್ತೀರಿ. ಏನು ಮಾಡಿದ್ರಿ ಸ್ವೀಟು ಅನ್ನೋದನ್ನು ನನಗೆ ಕಮೆಂಟ್ ಒಳಗೆ ಬರೀರಿ. ಆಮೇಲೆ ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನಪ್ಲೆ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡಿದ್ರೆ ಖುಷಿ ಆಗ್ತದೆ. ಯಾರ್ಯಾರು ಕಮೆಂಟ್ ಮಾಡಿದ್ರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಬರ್ರಿ ಮಾಡೋಣಂತ. ಈಗ ನೋಡಿರಿ, ಶೇಂಗಾನ ಹುರಿದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೇನಿ. ಭಾಳ ಕೆಂಪಗೆ ಹುರಿಲಿಕ್ಕೆ ಹೋಗ್ಬಾರ್ದು ರೀ, ಯಾಕಂದ್ರೆ ಮುಂದೆ ಮತ್ತೆ ಅದನ್ನು ನಾವು ಹೋಳಿಗೆ ಮಾಡೋರು ಇರ್ತೀವಿ. ಈಗ ನೋಡಿರಿ, ಒಂದು ಅದನ್ನು ಮಿಕ್ಸಿಗೆ ಹಾಕೊಂಡ್ಬಿಡೋಣ. ಮಿಕ್ಸಿಗೆ ಅಂದ್ರೆ ಹೆಂಗೆ ಪೂರ ನೈಸ್ ಆಗಬಾರ್ದು ರೀ ಶೇಂಗಾ, ಸ್ವಲ್ಪ ನುಚ್ಚು ಗತೆ ಇರಬೇಕು. ಅಂದಾಗ ನಿಮಗೆ ಹೋಳ್ಗೆ ತಿಂದಾಗ ಅವು ಕಣ ಕಣ ಬರ್ತದಲ್ರಿ ತಿನ್ನೋ ಮುಂದೆ ಶೇಂಗಾದ, ಅದು ಭಾಳ ಟೇಸ್ಟಿ ಅನ್ನಿಸ್ತದ. ಹಾಗಾಗಿ ನೋಡಿರಿ, ನಾನು ಯಾವ ರೀತಿ ಮಾಡ್ಲಿಕತ್ತೀನಿ ಅಂತ. 3 ಗ್ಲಾಸ್ ಆಗಿತ್ತು ರೀ ಒಟ್ಟು ಮಿಕ್ಸಿಗೆ ಹಾಕೊಂಡಿತ್ತು. ಅಳತೆ ಹೆಂಗಂದ್ರೆ ಬೆಲ್ಲದ ಅಳತೆ 1 ಗ್ಲಾಸ್ ಈ ರೀತಿ ಮಿಕ್ಸಿಗೆ ಹಾಕಿದ್ದಿರ್ತದಲ್ಲ ಶೇಂಗಾ ಪುಡಿ, ಅದಕ್ಕೆ 1 ಗ್ಲಾಸ್ ಬೆಲ್ಲ. ಈ ಪ್ರಕಾರ ನಾನು 3 ಗ್ಲಾಸಿಗೆ 3 ಬೆಲ್ಲ ಹಾಕಿದ್ದೆ. ಆಮೇಲೆ ಏನು ಮಾಡಿದ್ದೆ, ಮೊದಲು ಒಂದೆರಡು ಟ್ರಿಪ್ಪೇನು ಮಿಕ್ಸಿಗೆ ಹಾಕಿದ್ನಲ್ಲ ಅದನ್ನು ನುಚ್ಚು ನುಚ್ಚು ಮಾಡಿಕೊಂಡೆ. ಆಮೇಲೆ ಒಂದು ಟ್ರಿಪ್ಪಿಗೇನು ಹಾಕಿದ್ನಲ್ಲ ಆವಾಗ ಬೆಲ್ಲ ಹಾಕಿದ್ನಲ್ಲ, ಅದೇನಾಗ್ಬಿಡ್ತದ, ನೈಸ್ ಆಗೇ ಬಿಡ್ತದೆ. ಆದರೂ ನಡೀತದೆ, ಯಾಕಂದ್ರೆ ಒಂದು ಸ್ವಲ್ಪ ಶೇಂಗಾ ನೈಸ್ ಆಗಿಬಿಟ್ರೆ ಏನಾಗೋದಿಲ್ಲ. ಉಳ್ದಿದ್ದೆಲ್ಲ ನಿಮಗೆ ನುಚ್ಚು ಗತೆ ಇದ್ದೇ ಇರ್ತದೆ ಶೇಂಗಾ ಪುಡಿ. ನೀವು ಮಿಕ್ಸ್ ಮಾಡ್ಕೊಂಡು ಆಮೇಲೆ ಹೋಳ್ಗೆ ಮಾಡ್ಬೋದು, ಭಾಳ ಟೇಸ್ಟಿ ಆಗ್ತದೆ ರೀ. ನೀವು ಈ ರೀತಿ ಮಾಡಿ ನೋಡಿರಿ, ಪೂರಾ ನೈಸ್ ಮಾಡಬಾರ್ದು ಶೇಂಗಾ ಪುಡಿನ. ಈಗ ನೋಡಿರಿ, ಈಗ ಅದು ರೆಡಿ ಆಯಿತು. ಮೊದಲೊಂದು ಬೌಲಿಗೆ ತಗೊಂಡಿದ್ದೆ, ಆದ್ರೆ ಅದ್ರೊಳಗೆ ಸಾಲಂಗಿಲ್ಲ ಅನ್ನಿಸ್ತು. ಈಗ ಒಂದು ಪರಾತಾನೇ ತೊಗೊಂಡ್ಬಿಟ್ಟೇನಿ. ಈಗ ಇದ್ರೊಳಗೆ ಮೊದಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣಂತ್ರಿ ಶೇಂಗಾ ಮತ್ತು ಬೆಲ್ಲನ. ಎಲ್ಲ ಕಡೆ ಅವು ಮಿಕ್ಸ್ ಆಗಿಬಿಡಲಿ ಅಂತ, ಯಾಕಂದ್ರೆ ಒಂದು ಕಡೆ ಶೇಂಗಾ ಒಂದು ಕಡೆ ಬೆಲ್ಲ ಆಗ್ಲಿಕ್ಕೆ ಹೋಗ್ಬಾರ್ದು ಅಂತೇಳಿ ಅಷ್ಟು ಮಿಕ್ಸ್ ಮಾಡ್ಲತ್ತೀನಿ ರೀ. ನೀವೇನು ಮಾಡಿದ್ರಿ? ಹೊಲಕ್ಕೆ ಹೋಗಿದ್ರು, ಗಾರ್ಡನ್ಗೆ ಹೋಗಿದ್ರು? ಯಾಕಂದ್ರೆ ಸಂಕ್ರಮಣ ಹಬ್ಬ ಆದಮೇಲೆ ಈ ರೀತಿ ಹೊಲಕ್ಕೆ ಹೋಗಿ ಊಟ ಮಾಡೋದಿರ್ತದೆ ರೀ, ಅಥವಾ ಗಾರ್ಡನ್ನು ಹೀಗೆಲ್ಲ ಹೋಗಿ ಪಂಕ್ತಿ ಊಟ ಮಾಡ್ತಿರ್ತಾರೆ. ನೀವೇನು ಮಾಡಿದ್ರಿ? ನಾವು ಹಬ್ಬದ ದಿವಸನೇ ಪಂಕ್ತಿ ಊಟ ಮಾಡಿದ್ವಿ. ಈಗ ನೋಡಿರಿ, ಈ ರೀತಿ ಫಸ್ಟು ಎಲ್ಲ ಕಲಸಿಟ್ಕೊಂಡು ಅದ್ರೊಳಗೆ ಒಂದು ಸ್ವಲ್ಪ ತೆಗೆದಿಟ್ಕೊಂಡಿರಿ, ಯಾಕಂದ್ರೆ ನಂಗೆ ಭಾಳ ಅನ್ನಿಸ್ತು. ಆಮೇಲೆ ಇನ್ನೊಂದು ಏನಂದ್ರೆ, ನಾ ಬೇಕಾದ್ರೆ ಮತ್ತೆ ನಾಳೆ ನಾಳ್ದ್ರ ಹಂಗೆ ಹೋಳ್ಗೆ ಮಾಡ್ಬೋದು ಅಂತೇಳಿ ಅದನ್ನು ಒಂದಿಷ್ಟು ಮಸಾಲೆನ ತೆಗೆದಿಟ್ಟೇನೆ. ಈಗ ಏನು ಮಾಡಬೇಕಾಗ್ಯದಲ್ಲ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿದ್ದೆ, ಒಂದು ಸ್ವಲ್ಪ ಹಾಲು ಹಾಕಿ ಕಲಿಸ್ತೇನೆ ರೀ. ಯಾಕಂದ್ರೆ ನೀವು 3-4 ದಿವಸ ಹೋಳ್ಗೆ ಇಟ್ಕೊಂಡು ತಿನ್ಬೇಕಂದ್ರೆ ಬರೀ ತುಪ್ಪದಾಗೆ ಕಲಿಸ್ಬೇಕ್ರಿ. ಆದ್ರೆ ನಾನು ಒಂದೇ ದಿವಸಕ್ಕೆ ಖಾಲಿ ಮಾಡೋ ಪ್ಲ್ಯಾನ್ ಇತ್ತು, ಭಾಳ ಆದ್ರೆ 2 ದಿವಸ ಇಟ್ಕೋಬೋದು. ಹಂಗಂಥೇಳಿ ನಾನೇನು ಮಾಡಿದೆ, ಒಂದು ಸ್ವಲ್ಪ ಹಾಲು ಹಾಕಿ ಕಲಸಿದೆ. ಯಾಕಂದ್ರೆ ಮೇಲೆ ಮತ್ತೆ ಜಾಸ್ತಿ ತುಪ್ಪ ಹಾಕ್ತೇವೆ ರೀ, ಈಗ ಸರ್ವ್ ಮಾಡೋ ಮುಂದೆ ತುಪ್ಪ ರಗಡೆ ಹಾಕ್ಬೇಕಾಗ್ತದೆ. ಸೊ ಹಾಗಾಗಿ ಈಗೆಲ್ಲ ಒಂದು ಸ್ವಲ್ಪ ಡಯಟ್ ಅಂತಾರಲ್ರಿ, ಅದಕ್ಕೆ ಹೊಟ್ಟೆ ಒಳಗೆ ಭಾಳ ಹಾಕ್ಲಿಕ್ಕೆ ಹೋಗಿಲ್ಲ. ಈಗ ನೋಡಿರಿ, ಅದು ಹುದು ಅಂತೂ ರೆಡಿ ಆಯ್ತು. ಈಗ ಇಲ್ಲೇ ಹಿಟ್ಟು ಕಲಸೋಣಂತ, ಕಣಕ ರೆಡಿ ಮಾಡ್ಕೊಳ್ಳೋಣಂತ. ಅದಕ್ಕೆ ಗೋಧಿ ಹಿಟ್ಟು ತೊಗೊಂಡೀನಿ. ಅದ್ರೊಳಗೆ ಒಂದು ಅರ್ಧ ಬಟ್ಲದಷ್ಟು ಚಿರೋಟಿ ರವೆ ಹಾಕೀನಿ, ಒಂಚೂರು ಉಪ್ಪು ಹಾಕಿ ಎಣ್ಣೆ ಹಾಕಿ ಕಲಸಿಟ್ಕೊಳ್ಳೋಣ ರೀ. ಕನ್ಸಿಸ್ಟೆನ್ಸಿ ಹೆಂಗಂದ್ರೆ ಗೋಧಿ ಹಿಟ್ಟು ನಾವು ಚಪಾತಿ ಮಾಡ್ತೀವಲ್ಲ ರೀ, ಅದೇ ಹದಕ್ಕೆ ಕಲಿಸ್ಕೊಂಡೀನಿ. ಯಾಕಂದ್ರೆ ಹೂರಣ ಏನು ಯಾವ ಕನ್ಸಿಸ್ಟೆನ್ಸಿ ಒಳಗಿರ್ತದಲ್ಲ, ಈ ಕಣಕ ಕೂಡ ಅದೇ ಕನ್ಸಿಸ್ಟೆನ್ಸಿ ಇರ್ಬೇಕು. ಅಂದಾಗ ನಿಮಗೆ ಹೋಳ್ಗೆ ಚಲೋ ಬರ್ತದೆ, ತುದಿ ತನಕ ಎರಡು ಮಿಕ್ಸ್ ಆಗಿದ್ದೇ ಇರ್ತದೆ. ಇಲ್ಲ ಅಂತಂದ್ರೆ ಗೋಧಿ ಹಿಟ್ಟಿಂದ ಕಣಕ ಒಂದು ಕಡೆ, ಹೂರಣ ಒಂದು ಕಡೆ, ಈ ರೀತಿ ಆತಂದ್ರೆ ಹೋಳ್ಗೆ ಚಂದು ಅನ್ಸಂಗಿಲ್ಲ, ತಿನ್ಲಿಕ್ಕೂ ಟೇಸ್ಟಿ ಅನ್ಸಂಗಿಲ್ಲ ಅದು. ಈಗ ಸೊ ನೋಡಿರಿ, ರೆಡಿ ಆಯ್ತು. ರೆಡಿ ಮಾಡಿ ಒಂದು ಕಡೆ ಇಟ್ಬಿಟ್ಟೆ ರೀ, ಯಾಕಂದ್ರೆ ಅದು ಕಣಕ ನೆನಿಬೇಕಾಗಿತ್ತು. ಅಷ್ಟ್ರಾಗ ಈಗ ಪಕೋಡಾದ ರೆಡಿ ಮಾಡ್ಕೊಂಡು, ನನಗೆ ಎರಡು ಐಟಮ್ ಬಂದಿತ್ತು ರೀ, ಪಕೋಡ ಮತ್ತು ಹೋಳ್ಗೆ. ಸೊ ಹಾಗಾಗಿ ಅದನ್ನು ಹಿಟ್ಟು ಕಲಸಿಟ್ಟೆ, ಇಲ್ಲಿ ಪಕೋಡಾದ ರೆಡಿ ಮಾಡ್ಲಿಕತ್ತೀನಿ. ಈಗ ನನ್ನ ಹತ್ರ ಈ ರೀತಿ ಎಲ್ಲ ವೆರೈಟಿ ಕಟರ್ ಅವ ರೀ. ಯಾಕಂದ್ರೆ ನಾನು ಭಾಳ ಹೊತ್ತು ತನಕ ಒಂದು ಕೆಲಸ ಮಾಡ್ಲಿಕ್ಕೆ ಬೇಜಾರು. ಆಮೇಲೆ ವೆರೈಟಿ ಇತ್ತಂದ್ರೆ ಏನಾಗ್ತದೆ ರೀ, ನಾವೇ ಅಡುಗೆ ಮಾಡೋರು ಇರ್ತೀವಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತೇಳಿ ತೊಗೊಂಡೆ, ನನಗೆ ಇಂಟ್ರೆಸ್ಟ್ ಅದ ಅಂಥೇಳಿ. ಸೊ ನೋಡಿರಿ, ಅದ್ರೊಳಗೆ ನಾನು ಪಕೋಡಾಗ ಯಾವ ರೀತಿ ನಾವು ಕಟ್ ಮಾಡ್ತೀವಲ್ಲ ಹಂಗೆ ಮಾಡಿಕೊಂಡು ಅದಕ್ಕೆ ಒಂದು 4 ಸ್ಪೂನು ಕಾರ್ನ್ಫ್ಲೋರ್ ಹಾಕಿದೆ. ಆಮೇಲೆ ಎಷ್ಟು ಬೇಕಷ್ಟು ನೋಡಿಕೊಂಡು ಕಡಲೆ ಹಿಟ್ಟು ಹಾಕೋಣಂತ್ರಿ. ಈಗ ಫಸ್ಟ್ ಮಸಾಲೆ ಹೇಳ್ಬಿಡ್ತೇನೆ ತಡ್ರಿ ಏನೇನು ಹಾಕೇನಂತ. ಫಸ್ಟ್ ಕಾರ್ನ್ಫ್ಲೋರ್ ಹಾಕಿದೆ, ಕಡಲೆ ಹಿಟ್ಟು ಹಾಕಿದೆ, ಖಾರ ಪುಡಿ ಹಾಕಿದೆ. ರುಚಿಗೆ ತಕ್ಕಷ್ಟು ನೋಡಿ ನಾವು ಖಾರ ಪುಡಿ ಹಾಕ್ಕೊಳ್ಳೋದಿರ್ತದೆ. ಈಗ ನೋಡಿರಿ, ಜೀರಿಗೆ ಹಾಕ್ತೇನೆ, ಒಂದು 2 ಸ್ಪೂನಷ್ಟು ಜೀರಿಗೆ ಹಾಕಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ತೇನೆ, ಕಲರ್ ಚಂದ ಬರ್ತದಂತೇಳಿ. ಈಗ ಏನಿರ್ತದೆ ರೀ, ನಾವು ಪಕೋಡ ಮಾಡೋ ಸಿಸ್ಟಮ್ ಹೆಂಗಂದ್ರೆ, ಫಸ್ಟ್ ನಾವು ಇದು ಕ್ಯಾಬೇಜ್ ಹೆಚ್ಚಿಟ್ಕೋತೀವಲ್ಲ, ಅದ್ರೊಳಗೆ ಉಪ್ಪು ಸಕ್ಕರೆ ಹಾಕಿ ಕಲಸಿ 15-20 ನಿಮಿಷ ಬಿಟ್ಬಿಡ್ತೀವಿ ರೀ ಅದನ್ನು. ಅವಾಗ ಏನಾಗ್ತದೆ, ಅದು ನೀರು ಹೊಡಿತದಲ್ಲ, ಆಮೇಲೆ ಎಲ್ಲ ಮಸಾಲೆ ಹಾಕಿ ಕಲಿಸ್ತೇವೆ ರೀ. ಅವಾಗ ಏನಾಗ್ತದೆ, ಅದೊಂದು ಬೆಸ್ಟ್ ಆಗ್ತದೆ ರೀ ಮಾಡೋದು. ಆದ್ರೆ ಈಗ ನಂಗೆ ಟೈಮ್ ಇರಲಿಲ್ಲ, ನಾನು ಎರಡೂ ಮಾಡ್ಕೊಂಡು ಹೋಗಬೇಕಾಗಿತ್ತು. ಹೋಳಿಗೆಗೂ ಒಂದು ತಾಸು ಟೈಮ್ ಹಿಡಿತದ, ಆಮೇಲೆ ಪಕೋಡ ಮಾಡ್ಲಿಕ್ಕೂ ಒಂದು ತಾಸು ಟೈಮ್ ಹಿಡಿತದ. ನೀವು ಕರ್ದಿದ್ದ ಐಟಮ್ ಇರ್ತಾವಲ್ಲ ರೀ, ಅವೆಲ್ಲ ಭಾಳ ಟೈಮ್ ಹಿಡಿತಾವೆ ರೀ. ಹಿಟ್ಟಿನ ಐಟಮ್, ಕರ್ದಿದ್ದ ಐಟಮ್ ಎತ್ತಡಿಗೆ ಲಘು ಲಘು ಆಗ್ಬಿಡ್ತದೆ ರೀ. ನೀವು ಎರಡು ಒಲೆ ಇರ್ತಾವಲ್ಲ, ಬೇಕಾದಂಗೆ ಮಾಡ್ಕೊಂಬಿಡ್ಬೋದು. ಆದ್ರೆ ಇವು ಟೈಮ್ ಹಿಡಿತಾವಂತ ನಾ ಏನು ಮಾಡಿದೆ, ಫಸ್ಟೇ ಈ ರೀತಿ ಕಲಸಿಟ್ಟೆ. ಇಲ್ಲ ಪ್ರೊಸೀಜರ್ ಹೆಂಗದ, ಫಸ್ಟು ಉಪ್ಪು ಸಕ್ಕರೆ ಹಾಕಿ ಕಲಸಿಡೋದು, 10 ನಿಮಿಷ ನೆನೆಲಿಕ್ಕೆ ಬಿಡೋದು, 10ರಿಂದ 15 ನಿಮಿಷ. ಆಮೇಲೆ ಹಿಟ್ಟೆಲ್ಲ ಹಾಕಿ ಕಲಸೋದು. ಅವಾಗ ನೀರು ಭಾಳ ಹಿಡಿಯಂಗಿಲ್ಲ, ಎರಡೇ ಹನಿ ನೀರು. ಇಲ್ಲ ಮೊಸರು ಹಾಕಿ ಕಲಸಿದ್ರಂತೂ ಇನ್ನೂ ಸೂಪರ್ ಆಗ್ತದೆ ರೀ. ನನಗೆ ಇವತ್ತು ನೆನಪಾಗಲಿಲ್ಲ ರೀ ಮೊಸರು ಹಾಕೋದು. ನಾನು ಬಡ ಬಡ ನೀರು ಹಾಕಿ, ಅಂದ್ರೆ ಒಂದು ನಾಲ್ಕಾಳ ನೀರು ಹಾಕೇನಿ ರೀ, 2ರಿಂದ 3 ಸ್ಪೂನ್ ಹಾಕಿ ಇದನ್ನು ಕಲಸಿ ಒಂದು ಸ್ವಲ್ಪ ನೆನೀಲಿ ಅಂತ ಬಿಟ್ಟೀನಿ. ಈಗ ಫಸ್ಟ್ ನೋಡಿರಿ, ಇದು ಒಂದು ಹೋಳಿಗೆ ಆಗೋ ತನಕ ರೀ ಒಂದು ಅರ್ಧ ತಾಸು ನೆನೆದು ಬಿಡ್ತೀರಿ ಇದು. ಈಗ ನೋಡಿರಿ, ಕಲಸಿ ಒಂದು ಬಾಜುಕಿಟ್ಟೆ. ಈಗ ಇದು ರೆಡಿ ಆಯ್ತು. ಇಲ್ಲೇ ಹಂಚು ಕಾಯ್ಲಿಕ್ಕೆ ಇಟ್ಬಿಟ್ಟೀನಿ. ಹಂಚು ಕಾಯೋದ್ರಾಗ ನಾವಿಲ್ಲೇ ರೆಡಿ ಮಾಡ್ಕೊಳ್ಳೋಣ ಅಂತ. ನಾನು ಸ್ವಲ್ಪ ಮಾಡೋದಿತ್ತಪ್ಪ, 10-12 ಹೋಳ್ಗೆ ಮಾಡೋದಿತ್ತಂದ್ರೆ ಹುದು ಏನಿರ್ತದಲ್ರಿ ಅಂದ್ರೆ ಹೂರಣ, ಅದನ್ನು ಉರುಳಿ ಹಾಕಿ ಇಟ್ಕೊಂಡಿರ್ತೀನಿ, ಕರ್ಣಕಾನು ಉರುಳಿ ಹಾಕಿ ಇಟ್ಕೋತೀನಿ. ಆದರೆ ಇವತ್ತು ಪ್ರಮಾಣ ಜಾಸ್ತಿ ಇತ್ತು ರೀ ನಾ ಮಾಡೋದು, ಹಾಗಾಗಿ ನಾನೇನು ಹೂರ್ಣನ ರೆಡಿ ಮಾಡಿ ಇಟ್ಕೊಳ್ಳಿಲ್ಲ, ಉಂಡೆ ಮಾಡಿ ಬರೀ ಕಣಕದೊಂದೇ ಮಾಡಿಟ್ಕೊಂಡೆ. ಈಗ ನಿಮಗೆ ಮೂರು ಥರ ತೋರಿಸ್ತೇನೆ ರೀ ನಾನು ಯಾವ ರೀತಿ ತುಂಬಬಹುದು ಅಂತ. ಈಗ ಇದು ಫಸ್ಟ್ ಮೆಥಡ್ ನೋಡಿರಿ. ಆಮೇಲೆ ಹೆಂಗಂದ್ರೆ ಈಗ ಅಂದಾಜು ಮೇಲೆ ತೊಗೊಂಡೆ ರೀ ನಾನು. ಇದು ಹೂರ್ಣ ಮೆತ್ತಗಾಗಿರ್ಬೇಕು ರೀ. ಈಗ ನೋಡಿರಿ, ಕಣಕನೂ ಕನ್ಸಿಸ್ಟೆನ್ಸಿ ಕರೆಕ್ಟ್ ಅದ, ಹೂರ್ಣದ್ದು ಕನ್ಸಿಸ್ಟೆನ್ಸಿ ಕರೆಕ್ಟ್ ಅದ. ಹಾಗಾಗಿ ನೋಡಿರಿ ಕೊನೆ ತನಕ ನಿಮಗೆ ಹೂರ್ಣ ಸಿಗ್ತದ. ಇದೊಂದು ಮೆಥಡ್ ಮಾಡೋದು ತೋರ್ಸೇನಿ. ಅಂದ್ರೆ ನಾವು ಐಬಾಲ್ ಅಂತಾರಲ್ಲ ಮೆಜರ್ಮೆಂಟ್, ಆ ಟೈಪ್ ಮಾಡೋದು ತೋರ್ಸೇನಿ. ಈಗ ಇನ್ನೊಂದಂದ್ರೆ ಹೊಸದಾಗಿ ಮಾಡ್ತಿರ್ತಾರಲ್ಲ ಅವ್ರಿಗೆ ಹೆಂಗಪ್ಪ ಒಂದೇ ಟೈಪ್ ಹೋಳಿಗೆ ಬರಬೇಕು, ಸೈಜ್ ಒಂದೇ ಟೈಪ್ ಬರ್ಬೇಕಂದ್ರೆ ಈ ರೀತಿ ಮಾಡೋದು ತೋರ್ಸೇನಿ ನೋಡಿರಿ. ಒಂದು ಸ್ಪೂನ್ ತೊಗೋಬೇಕ್ರಿ ಸೌಟ್ ಅಂತದ, ಅದ್ರೊಳಗೆ ಒಂದು ಹೂರ್ಣ ಹಾಕಿ ಹಾಕಿ ಆ ಅಳತಿನ ತೊಗೊಂಡು ತೊಗೊಂಡು ನೀವು ಮಾಡ್ಬೋದು. ಅಂದ್ರೆ ನಿಮಗೇನಾಗ್ತದೆ, ಒಂದೇ ಸೈಜಿಂದ ಹೋಳಿಗೆಗಳು ಆಗ್ತವೆ. ಈಗ ನೋಡಿರಿ ರೆಡಿ ಆಯ್ತು ನೋಡ್ರಿ ಈಗ. ಆಮೇಲೆ ಏನು ರೀ, ನಾ ದೊಡ್ಡ ಹಂಚು ತೊಗೊಳ್ಳೋ ಕಾರಣ ಏನಂದ್ರೆ ಈಗ ನೋಡಿರಿ ನನ್ನ ಹತ್ರ ಇದು ಫಾರ್ಚೂನದ ಅದಲ್ರಿ ಹಂಚು, ಭಾಳ ಚಲೋ ಅದ ರೀ. ಶೇಂಗಾ ಹೋಳ್ಗೆ, ಸಕ್ರೆ ಹೋಳ್ಗೆ ಭಾಳ ಬೆಸ್ಟ್ ಆಗ್ತದೆ ರೀ. ಈ ರೀತಿ ಹಾಕಿ 2-3 ಹೋಳ್ಗೆ ಮಾಡೇನಿ ನೋಡ್ರಿ ನಾ. ಈಗ ಇನ್ನೊಂದು ಮೆಥಡು ತೋರಿಸ್ಲಿಕತ್ತೇನೆ ನೋಡ್ರಿ. ಏನಂದ್ರೆ ಮೊದ್ಲು ಅದೇನು ಕಣಕ ತೊಗೊಂಡೇನಲ್ರಿ, ಅದ್ರೊಳಗೆ 2 ಭಾಗ ಮಾಡ್ಕೊಂಡೆ. ಒಂದು ಭಾಗ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಅದ್ರೊಳಗೆ ಹೂರ್ಣ ಇಟ್ಟು, ಇನ್ನೊಂದು ಭಾಗನೂ ಪ್ರೆಸ್ ಮಾಡಿ ಅದ್ರೊಳಗಿಟ್ಟು ನೋಡಿರಿ, ತೋರಿಸಿದ್ನಲ್ಲ ನಿಮ್ಗೆ ಈ ರೀತಿ ಮಾಡೋದು. ಈ ಮೆಥಡು ಕೂಡ ಮಾಡ್ಬೋದು. 3 ಮೆಥಡ್ ಒಳಗೆ ನಾನು ನಿಮಗೆ ಹೋಳ್ಗೆ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ಲಿಕತ್ತೇನೆ. ಈಗ ನೋಡಿರಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ರೆಡಿ ಆಯಿತು. ಇಷ್ಟು ನಾನು ಫಾಸ್ಟ್ ಮಾಡಿದರೂ ಕೂಡ 1 ತಾಸು ಬೇಕಾಗ್ತದೆ ರೀ ಟೈಮ್. ಯಾಕಂದ್ರೆ ಬೇಯ್ಲಿಕ್ಕೆ ನಾವು ಭಾಳ ಜೋರು ಇಡೋಂಗಿಲ್ಲ, ಭಾಳ ಸಣ್ಣ ಇಡೋಂಗಿಲ್ಲ. ಏನಾಗ್ತದೆ ರೀ, ಸಣ್ಣ ಇಟ್ಟರೆ ಭಾಳ ಹೊತ್ತು ತನಕ ಆಗ್ತದೆ, ಜೋರು ಇಟ್ಬಿಟ್ವಿ ಅಂದ್ರೆ ಹೊತ್ತದಂಗೆ ಆಗ್ತದೆ ರೀ. ಶೇಂಗಾ ಮೊದಲು ಹುರಿದಿರ್ತೇವೆ ರೀ ಮುಕ್ಕಾಲು ಭಾಗ. ಈಗ ಬೇಯೋ ಮುಂದೆ ಎಷ್ಟು ಒಂದು ಸ್ವಲ್ಪ ಕೆಂಪಾಗ್ತದಲ್ಲ ಅಷ್ಟೇ ಸಾಕು. ಹೊತ್ತಂದ್ರೆ ಟೇಸ್ಟ್ ಆಗಂಗಿಲ್ಲ, ಕಹಿ ಆಗಿಬಿಡ್ತಾವೆ ಹೋಳ್ಗೆ. ಹಾಗಾಗಿ ಏನು ಮಾಡಬೇಕು ನೋಡಿರಿ, ಕಲರ್ ಎಷ್ಟು ಚಂದ ಬಂದದಂತ. ಈಗ ನೋಡಿರಿ ತುಪ್ಪ ಆವಾಗ ಭಾಳ ಹಾಕಿಲ್ಲ. ಈಗ ಸರ್ವ್ ಮಾಡೋ ಮುಂದೆ ಚಲೋ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿ, ಅಂದ್ರೆ ಟೇಸ್ಟಿ ಆಗ್ತದೆ. ಈಗ ನೋಡಿರಿ ಹೋಳ್ಗೆ ಮುಗಿಸೋದ್ರಾಗ ಪಕೋಡ ಶುರು ಆದ್ವು. ಅಂದ್ರೆ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ಲಿಕ್ಕೆ ಬಂದ್ರೆ ರೀ ನನಗೆ. ಈ ರೀತಿ ನಮಗೆ ಹೆಲ್ಪ್ ಮಾಡಲಿಕ್ಕೆ ಮಕ್ಕಳು ಅಥವಾ ಹಿಂಗೆ ಮನೆ ಒಳಗಿದ್ದವ್ರು ಯಾರಾದರೂ ಹೆಲ್ಪ್ ಮಾಡಿದ್ರೆ ಏನಾಗ್ತದೆ, ಕೆಲಸಗಳು ಬೇಗ ಆಗ್ತದೆ. ಆಮೇಲೆ ಇದ್ದಾರಪ್ಪ ನನ್ನ ಜೊತೆ ಒಬ್ರು ನನಗೆ ಅನ್ನಿಸ್ತದೆ ರೀ. ಈಗ ನೋಡಿರಿ 1 ತಾಸು ನಾನು ಹೋಳ್ಗೆ ಮಾಡ್ಲಿಕ್ಕೆ ನಿಂತೇನಿ. ಮತ್ತು ಇದಕ್ಕೂ ಕೂಡ ಪಕೋಡಾಗೂ 1 ತಾಸು ತನಕ ಹಿಡಿತ್ರಿ ಮಾಡೋ ತನಕ, ಟೈಮ್ ಭಾಳ ಹಿಡಿತಾವ್ರಿ ಇವೆಲ್ಲ. ಈಗ ನೋಡಿರಿ ಎಷ್ಟು ಚಲೋ ಆಗ್ಯಾವ. ನಾವು ಹೆಂಗೆ ಕಾಂದಾ ಬಜ್ಜಿ ಇವೆಲ್ಲ ಬಿಡ್ತೀವಲ್ಲ ಅದೇ ಪ್ಯಾಟರ್ನ್ ಒಳಗೆ ಬಿಟ್ಟೇನಿ. ನಮ್ಮ ಮನೆಯವ್ರು ಮಾಡ್ಲಿಕತ್ತಿದ್ರು ಅದನ್ನು. ನೋಡಿರಿ ಎಷ್ಟು ಚಲೋ ಆಗ್ಯದ, ಟೇಸ್ಟ್ ಕೂಡ ಸೂಪರ್ ಆಗ್ಯದ. ಆಮೇಲೆ ಕಲರು ನೋಡಿರಿ ಎಷ್ಟು ಚಂದ ಬರ್ತದೆ. ಯಾಕ್ರಿ ಸ್ವಲ್ಪ ಸಕ್ಕರೆ ಹಾಕಿರ್ತೀವಲ್ಲ, ಹಿಂಗಾಗಿ ಕಲರ್ ಕೂಡ ಭಾಳ ಚಲೋ ಬರ್ತದೆ.
ಇದು ಕೂಡ ಸಣ್ಣ ಉರಿ ಒಳಗೆ ಆಗಲಿಕ್ಕೆ ಬಿಡಬೇಕು ಪಕೋಡಾನು. ಗಡ್ಬಡಿ ಮಾಡಿ ತೆಗಿಯೋಂಗಿಲ್ಲ, ಇಲ್ಲ ಒಳಗಿನ ಭಾಗ ಬೇಯಂಗಿಲ್ಲ. ಅಷ್ಟರಲ್ಲೇ ಒಂದು 3 ಚಪಾತಿ ಆದವು ರೀ, ಅವನ್ನ ಮಾಡಿ ಈ ಕಡೆ ನಾನು ತೆಗೆದಿಡ್ಲಿಕತ್ತೀನಿ. ಆಮೇಲೆ ಸಣ್ಣ ಉರಿ ಒಳಗೆ ಮೀಡಿಯಮ್ ಇಟ್ಟು ಇವನ್ ಪಕೋಡ ಮಾಡ್ಲಿಕತ್ತದ. ಅವಾಗ ನಿಮಗೆ ಚಲೋ ಆಗ್ತಾವೆ. ಆಮೇಲೆ ಮೊದಲೇ ಒಬ್ಬಿ ಯಾವಾಗಿದ್ರು ಒಂದು ಸ್ವಲ್ಪ ಸ್ಲೋ ಆಗ್ತದೆ ರೀ. ಆಮೇಲಿಂದ ಟ್ರಿಪ್ ಏನಿರ್ತಾವಲ್ಲ ನಿಮಗೆ ಬೇಗ ಬೇಗ ಆಗ್ತಾವೆ. ಆಮೇಲೆ ಎಣ್ಣೆ ಕೂಡ ಭಾಳ ಕುಡಿಯಂಗಿಲ್ಲ ರೀ, ಯಾಕಂದ್ರೆ ಕಾರ್ನ್ಫ್ಲೋರ್ ಹಾಕಿರ್ತೀವಿ, ಹಾಗಾಗಿ ನಿಮಗೆ ಎಣ್ಣೆ ಕುಡಿಯಂಗಿಲ್ಲ. ಆಮೇಲೆ ಕ್ರಿಸ್ಪಿ ಆಗ್ತದೆ ರೀ. ಈಗ ನಿಮಗೆ ಕಾರ್ನ್ಫ್ಲೋರ್ ಇಲ್ಲ ನಿಮ್ಮ ಮನೆ ಒಳಗಂದ್ರೆ ನೀವು ಒಂಚೂರು ಚಿರೋಟಿ ರವೆ ಹಾಕ್ಬೋದು ರೀ. ಈಗ ನಾ ಮೊದ್ಲ ನೆನೆಸ್ಲಿಕತ್ತೀನಿ ಅಂತೇಳಿ ಚಿರೋಟಿ ರವೆ ಹಾಕ್ಲಿಕತ್ತೀನಿ, ಇಲ್ಲಾಂದ್ರೆ ಕಾರ್ನ್ಫ್ಲೋರೇ ಹಾಕಬೇಕಾಗ್ತದೆ. ನೋಡಿರಿ, ಸೂಪರಾಗಿ ರೆಡಿ ಆಯಿತು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ ಬರ್ತದಲ್ಲ, ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ಈಗ ನೋಡಿರಿ, ಹಬ್ಬದ ಅಡುಗೆ ಶುರು ಆತು ನೋಡಿರಿ. ಒಂದೊಂದು ಬರ್ಸ್ಲಿಕತ್ತಾರ. ನಮ್ಮ ಅಕ್ಕ ನಾನು ಸೇರಿ ಹಾಕಿದ್ವಿ. ಚಟ್ನಿ, ಪಲ್ಯ, ಕೋಸಂಬರಿ, ಸತ್ಯನಾರಾಯಣ ಪ್ರಸಾದ, ಆಮೇಲೆ ಸಿಹಿ ಪೊಂಗಲ್ಲು, ಅನ್ನ, ಸಾರು, ಪಕೋಡ, ತವ್ವಿ, ಆಮೇಲೆ ಹೋಳ್ಗೆ, ಸಜ್ಜಿ ಬಕ್ರಿ, ಬೆಣ್ಣೆ. ಹೇಳಲಿಕತ್ರೆ ಬಾಯಿ ಒಳಗೆ ನೀರು ಬರ್ಲಿಕತ್ತದ್ರಿ. ಭಾರಿ ಸೂಪರ್ ಆಗಿತ್ತು ರೀ. ಆಮೇಲೆ ಯಾವಾಗಲೂ ಊಟ ಹೆಂಗೆ ಮುಗೀತದ್ರಿ? ಮಜ್ಜಿಗೆಯಿಂದ ಮುಗೀತದ. ಲಾಸ್ಟ್ ಒಂದು ಐಟಮ್ ಅದ ರೀ, ಅದು ತಿನ್ನಲಿಲ್ಲ ಅಂದ್ರೆ ಊಟ ಪಚನನೇ ಆಗೋದಿಲ್ಲ. ಅದೇನಂದ್ರೆ ಎಲೆ ಅಡಿಕೆ. ಸೊ ನೋಡಿರಿ, ರೆಡಿ ಆಯಿತು. ನಾನು ನಿನ್ಗೆ ಇಷ್ಟೆಲ್ಲ ಹೇಳಿಕತ್ತೀನಲ್ಲ, ಇವೆಲ್ಲ ಅಡುಗೆಗಳನ್ನು ಮಾಡಿದ್ವಿ, ಸಂಭ್ರಮಿಸಿದ್ವಿ. ನೀವು ಹಾಗೆ ಮಾಡಿದರೆ ಕಮೆಂಟ್ ಮಾಡಿ.